Hello ಸ್ನೇಹಿತರೆ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಡಿಫ್ರೆಂಟ್ ಆಗಿ ಸ್ವಲ್ಪ ಮಾತಾಡುವ ಅಂತ ಹೇಳ್ಕೊಂಡು, ಇಷ್ಟ ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ಡೈರೆಕ್ಟ್ ವಿಷಯಕ್ಕೆ ಬರೋಣ. ನಿನ್ನೆ ಮೊನ್ನೆಯಿಂದ ಒಂದು ವಿಡಿಯೋ ಓಡಾಡ್ತಾ ಇದೆ, ತಾವೆಲ್ಲರೂ ನೋಡಿರಬೇಕು. ಏನಪ್ಪ ಅಂತ ಹೇಳಿದ್ರೆ, drone prathap ಅವರು ನೀತು ಅವರ ಹೋಟೆಲಿಗೆ ಹೋಗಿದ್ದಾರೆ. ಸೊ ಅಲ್ಲಿ ಹೋಗಿ, ಅದಕ್ಕಿಂತ ಮುಂಚೆ drone prathap ಅವರು ಯಾಕೆ ಇಷ್ಟ ಆಗ್ತಾರೆ ನಮಗೆಲ್ಲ ಅಂತ ಹೇಳಿದ್ರೆ, ಅವರು ತುಂಬಾ ಸಿಂಪಲ್ ಗುರು. ಈಗ ಅವರು ಹೋಟೆಲಿಗೆ ಹೋಗಿದ್ದಾರೆ. ಮೊನ್ನೆ ಅವ್ರು ಅಷ್ಟಿದಾಗಿದ್ರು ಕೂಡ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಅಂದ್ರೆ ಯಾ ಒಂದು ವೆಹಿಕಲ್ ಇಲ್ಲದೆ ಹಿಂಗಿಲ್ದೆ ಸಾಮಾನ್ಯರಂತೆ. ಸೊ ಅವ್ರು ಸಾಮಾನ್ಯರೇ ಆದರೂ ಅಷ್ಟು ಸೆಲೆಬ್ರಿಟಿ ಆಗಿ ಅಷ್ಟು ಜನರ ಪ್ರೀತಿಗಳಿದ್ದು ಕೂಡ ಅವರು ತುಂಬ ಸಿಂಪಲ್ ಆಗಿದ್ದಾರೆ. ಅದರಿಂದನೇ ಅವರು ಇಷ್ಟ ಆಗೋದು. ಮತ್ತೇನಂತ ಹೇಳಿದ್ರೆ, ಅಲ್ಲಿ ನೀತು ಅವರ ಹೋಟೆಲಿಗೆ ಹೋಗಿದ್ದಾಗ ತಾವೇ ಅಲ್ಲಿ ಹೋಗಿ ಅಡುಗೆನ ಮಾಡಿ, ಅಂದರೆ ಬಜ್ಜಿ ಎಲ್ಲ ಹಾಕಿ, ಆ ಕಡೆಗೆ ಅಲ್ಲಿ ದೋಸೆನ ಅಲ್ಲಿ ನೀತು ಅವ್ರು ಹಾಕ್ತಾ ಇದ್ರು, ಅವ್ರಿಗೆ ಸಹಾಯ ಮಾಡಿ, ಮತ್ತೆ ಅಲ್ಲಿಂದ ಅವ್ರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಅಲ್ಲಿ. ಮತ್ತೆ ಅವ್ರ ತಾಯಿ ಜೊತೆ ಮಾತಾಡೋದಾಗ್ಲಿ, ಅಲ್ಲಿ ಕೆಲಸದವ್ರ ಜೊತೆ ಮಾತಾಡೋದಾಗ್ಲಿ, ಅವ್ರ ಹೋಟೆಲಲ್ಲಿ ತುಂಬ <clears throat> time spend ಮಾಡಿದ್ದಾರೆ. ಸೊ ತುಂಬ ಸಿಂಪಲ್ ಆಗಿದ್ದಾರೆ. ಅವರಿಬ್ಬರ ಬಾಂಡಿಂಗ್ ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ. ಅಕ್ಕ ತಮ್ಮ ಥರ ಒಬ್ರಿಗೊಬ್ರು ತಿನ್ನಿಸೋದಾಗ್ಲಿ ಇದು ಮಾಡೋದಾಗ್ಲಿ ಎಲ್ಲ ತುಂಬಾನೇ ಖುಷಿ ಕೊಡುತ್ತೆ ಆ ಥರ ನೋಡಿದ್ರೆ. ಅದರಲ್ಲೂ ನೀತು ಅವರು ಕೂಡ ಒಬ್ಬರು ಮಂಗಳಮುಖಿಯಾಗಿ, ಅಂದರೆ ಪಾಪ ಆ ಇದರಲ್ಲಿ ಕಷ್ಟವನ್ನು ಪಟ್ಟು ಈಗ ಇವಾಗ ಈ ರೀತಿ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ತುಂಬಾನೇ ಖುಷಿ ಆಗತ್ತೆ, ಹೆಮ್ಮೆನೂ ಆಗತ್ತೆ. ಈ ರೀತಿ ಇರಬೇಕು ಕೂಡ. ಮತ್ತೆ ಯಾರು ಕೂಡ ಈಗ ಒಂದು ಹೋಟೆಲಿಗೆ ಹೋದ್ರೆ ಊಟ ಮಾಡೋದು ಸುಮ್ಮನೆ ಹೋಗ್ತಾ ಇರ್ಬೋದು. ಅದೇ ಪ್ರತಾಪ್ ಅವರು ಹಾಗಲ್ಲ, ಅಲ್ಲಿ ಇದ್ಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. ಸೊ ಇದು ನೀವೆಲ್ಲ ನೋಡಿರ್ತೀರ ಈ ವಿಡಿಯೋನ, ಯಾಕಂದ್ರೆ ಎರಡು ಮೂರು ದಿನ ಆಯಿತು, ತುಂಬ ವೈರಲ್ ಆಗ್ತಾ ಇದೆ. ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಸೊ ಗೈಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Love you all.